ಇಲ್ಲ ಹೇಳಪ್ಪ, ನೀವು ಯಾವ್ದೇ ಶೂಟ್ ಮಾಡಿದ್ರು ನಾನು ಲೈಕ್ ಮಾಡ್ತೀನಿ ಕಣ.
Thank you ಕಣಕ್ಕ, ನಿಮ್ಮ ಪ್ರೀತಿ ಯಾವಾಗಲೂ ಇರ್ಲಕ್ಕ. ಯಾವ ಊರಕ್ಕ ನಿಮ್ದು?
ಬನ್ನೂರು.
ಮೇರಕು ಇನ್ಸ್ಟಾಗ್ರಾಮ್ में 1 ಮಿಲಿಯನ್, ಯೂಟ್ಯೂಬ್ में 2 ಮಿಲಿಯನ್. ಇದೆ, ಒಳ್ಳೆ ಫೀಲ್ ಇದೆ. ಗೈಸ್, ಸೂರತ್ಗೆ ಬಂತು ಅಂದ್ರೆ ಈ ಬೀಚ್ ವಿಸಿಟ್ ಮಾಡಿ.
ಸೊ ಅವ್ರ ಬೀಜ ಇವಾಗ ಬಾಯಿಗೆ ಬರುತ್ತೆ, ಹಂಗೆ ನೋಡ್ತಾ ಇರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಶಿಪ್ ಬಿಲ್ಡಿಂಗು ಹೆಂಗೈತೆ ನೋಡಿ, ಶಿಪ್ ಇದ್ದಂಗೆ ಐತೆ, ಕ್ರೂಸರ್ ತರ ಅಲ್ವಾ ಮಗ?
ಕ್ರೂಸರ್ ತರ. ನಿಮ್ಗೆ ಯಾರು ಡ್ರಿಂಕ್ಸ್ ಏನಾದ್ರು ಕೊಡ್ತು ಅಂತಂದ್ರೆ ದಯವಿಟ್ಟು ಸಿಗುತ್ತೆ ಅಂತ ತಗೊಂಡ್ರೆ ತಗೋಬೇಡಿ, ಯಾಕಂದ್ರೆ ಜೈಲ್ಗೆ ಹಾಕುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ಇರುವಂತಹ ಹುಡುಗಿರು ಕೂಡ ಚೆನ್ನಾಗಿದ್ದಾರೆ. ಮೂರ್ ಮೂರ್ ಇಲ್ಲಿ ಗಗನಸಖಿ ಚೆನ್ನಾಗಿರೋರು ಇದ್ದಾರೆ ನೋಡಿ. ಹೇ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂತಂದ್ರೆ ಎಲ್ಲರೂ ಕೇಳ್ತಿದ್ರು ನಿಮ್ಮ ಲೈಫ್ ಸ್ಟೈಲ್ ಏನಿರುತ್ತೆ, ನೀವೇನು ಮಾಡ್ತೀರಾ ಡೈಲಿ ಅಂತ. ಸೊ ಇವತ್ತು ನಮ್ಮ ದಿನ ಹೆಂಗಿರುತ್ತೆ ಆ್ಯಂಡ್ ಇವತ್ತು ಸ್ವಲ್ಪ ಸೂರತ್ಗೆ ಹೋಗ್ಬೇಕು, ಫ್ಲೈಟ್ ಬುಕ್ ಆಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಯಾವ ಥರ ಇರುತ್ತೆ ನಮ್ಮ ಜೀವನ ಆ್ಯಂಡ್ ಅಲ್ಲಿರುವಂಥ ಫನ್ನು ಮತ್ತು ಪ್ರತಿಯೊಂದು ನೋಡೋಣ, ಸೂರತಲ್ಲಿ ಯಾವ ಥರ ಆಗುತ್ತೆ, ಏರ್ಪೋರ್ಟಲ್ಲಿ ಯಾವ ಥರ ಆಗುತ್ತೆ ಅಂತ. ಆ್ಯಂಡ್ let's go, ಇವಾಗ ಟ್ಯಾಕ್ಸಿ ಬುಕ್ ಮಾಡೋಣ. ಆ್ಯಂಡ್ ಇನ್ನೂ ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡು ಟ್ಯಾಕ್ಸಿ ಬುಕ್ ಮಾಡ್ತೀವಿ. ಏನಪ್ಪ ವಿಷಯ ಅಂತಂದರೆ ಏರ್ಪೋರ್ಟಲ್ಲಿ ತಿಂತು ಅಂದರೆ 400 ರೂಪಾಯಿ, ಇಲ್ಲಿ ತಿಂತು ಅಂದರೆ 40 ರೂಪಾಯಿ. ನಮಗೆ ಫುಟ್ಪಾತೇ ಬೆಸ್ಟು. ಎಷ್ಟೇ ಆದ್ರೂ ಫುಟ್ಪಾತಲ್ಲಿ ಸಿಗೋ ಟೇಸ್ಟು ಆ ಏರ್ಪೋರ್ಟಲ್ಲೂ ಸಿಗಲ್ಲ. ಇದು ಓಪನ್ ಒಪಿನಿಯನು ನಮ್ಮದು. ಏರ್ಪೋರ್ಟಲ್ಲಿ 400 ರೂಪಾಯಿ, ಜಸ್ಟ್ ಇಲ್ಲಿ 25 ರೂಪಾಯಿ 30 ರೂಪಾಯಿ ಫಿನಿಶ್ ಟಿಫನ್ನು. ಜಾಸ್ತಿ ಏನಿಲ್ಲ, 110 ರೂಪಾಯಲ್ಲಿ ಇಬ್ಬರದು ಟಿಫನ್ ಆಯಿತು. ಇವಾಗ ಏರ್ಪೋರ್ಟ್ ಟ್ಯಾಕ್ಸಿ ಬುಕ್ ಮಾಡಿ ಹೋಗ್ತಿದ್ವಿ ಏರ್ಪೋರ್ಟ್ಗೆ. ಎಲ್ಲಿ ಹೋಗ್ತಿದ್ದೀವಿ ಏನು ಎತ್ತ ಅಂತ ನೋಡೋಣ ಒಂದು ಸಣ್ಣ ವಿರಾಮದ ನಂತರ, ಟ್ಯಾಕ್ಸಿ ಬುಕ್ ಮಾಡಿದ್ಮೇಲೆ. ಈ ವೈಕೆಂಡ್ ಕರ್ಕೋಗಕ್ಕೆ ಬಂದಿದ್ದೆ, ಎಲ್ಲೋ ದೇಶ ಬಿಟ್ಬಿಟ್ಟು ವರ್ಷಗಟ್ಟಲೆ ನಾವು ದೂರ ಹೊಂಟೋಯ್ತೀವಲ್ಲ, ಆ ರೇಂಜಿಗಳು ಈ ರೇಂಜಿಗೆ ಬಿಲ್ಡ್ ಬೇಕಾ? ಇಲ್ಲಿ ನೋಡಿ ವೈಕೆ, ಇದು ಮಾರ್ಕೆಟಲ್ಲಿ ತಾನೇ ತಗೊಂಡಿದ್ದು 150 ರೂಪಾಯಿ ಬ್ಯಾಗು ಅಲ್ವಾ? ನಾವು ಪಕ್ಕ ಹೇಳ್ತೀವಿ. ಹೌದಾ? ನನ್ನ ಅಂಡರ್ ಪಾಸು. ನಮ್ಮ RR ನಗರದಿಂದ ಏರ್ಪೋರ್ಟ್ಗೆ 1200 ರೂಪಾಯಿ ಕ್ಯಾಬ್ ಬುಕ್ ಮಾಡಿರೋದು. ಅದರಲ್ಲಿ ಇವನ್ 50 ನಾನು 50, ನಾನು ಒಬ್ಬನೇ ಅಂತೂ ಕೊಡಲ್ಲ. ಹೇಳ ಕೊಡ್ತೀಯ ಅಂತ? ಬಿಡೋಕ್ಕಾಗತ್ತಾ ದುಡ್ಡನ್ನ? ಕ್ಯಾಬ್ ಬಂತು, ಬಾಯ್ ಕಣ, ಬಾಯ್ ಬಾಯ್. ಜಸ್ಟ್ ಇವಾಗ ಕ್ಯಾಬಲ್ಲಿ ಕೂತ್ಕೊಂಡ್ವಿ ಆ್ಯಂಡ್ ನಮ್ಮ ಮಂಡ್ಯದವ್ರು ಸಿಕ್ಕಿದ್ದಾರೆ. ಇವಾಗ ಏರ್ಪೋರ್ಟ್ಗೆ ಹೋಗ್ತಾ ಇದೀವಿ ಆ್ಯಂಡ್ ಅಲ್ಲಿಂದ ಏನಾಗುತ್ತೆ ಎತ್ತ ಅಂತ ಕೇಳೋಣ.
ಅದೊಂದು ಆಮೇಲೆ ಒಂದು 6 ತಿಂಗಳಿಂದ ರೇಟ್ ಎಲ್ಲ ಕಮ್ಮಿ ಮಾಡ್ಬಿಟ್ಟಿದ್ದಾರೆ.
ಅಂದ್ರೆ ಮೊದ್ಲಾಗಿಂತ ರೇಟ್ ಕಮ್ಮಿ ಆಗಿದೆ ಓಲಾ ಊಬರ್ದು.
ಆಟೋಗೆ ಪರ್ ಕಿಲೋಮೀಟರ್ 15-20 ರೂಪಾಯಿ ಬಿದ್ದರೆ ನಮಗೆ ಎಲ್ಲ 8 ರೂಪಾಯಿ 10 ರೂಪಾಯಿ 12 ರೂಪಾಯಿ ಪರ್ ಕಿಲೋಮೀಟರ್ ಕೊಡ್ತಾರೆ.
ಅಂದ್ರೆ ಆಟೋಗಿಂತ ಕಾರ್ಗೆ ಕಮ್ಮಿ ಮಾಡ್ಬಿಟ್ಟಿದ್ದಾರೆ.
50-60% ಕಮ್ಮಿನೇ ಕ್ಯಾಬ್ಗಳಿಗೆ.
ನಮ್ಮ ಹೆಮ್ಮೆ ನಮ್ಮ ಬೆಂಗಳೂರು. ಈಗ ನಾನು ನಮ್ಮ ಹೆಮ್ಮೆಯ ಬೆಂಗಳೂರಿನ ಏರ್ಪೋರ್ಟ್ಗೆ ಇನ್ನಾಗ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಬೆಂಗಳೂರನ್ನ ಕಟ್ಟಿದಂತಹ ನಮ್ಮ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡ ಅವರ ಸ್ಟ್ಯಾಚು ಅಂತೂ ನೆಕ್ಸ್ಟ್ ಲೆವೆಲ್. ಆ್ಯಂಡ್ ಜಸ್ಟ್ ಇವಾಗ ಇನ್ನಾಗಣ ಬನ್ನಿ.
ನಮ್ಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋಯ್ತು ಅಂತಂದ್ರೆ ಒಂದೇ ಒಂದು ಸಿಗುತ್ತೆ, ಅದೇನಂತಂದ್ರೆ ಈ ಪ್ರೀತಿ ಅಷ್ಟೇ. ನೀವು ತಗೊಳ್ಳೋ ಒಂದೊಂದು ಫೋಟೋನು ನಮಗೆ ನೆಕ್ಸ್ಟ್ ಒಂದೊಂದು ವಿಡಿಯೋ ನೂರು ನೂರು ವಿಡಿಯೋ ಮಾಡೋದಕ್ಕೆ ಸ್ಟ್ರೆಂತು. ಹೇ ಹಾಯ್, ಏರ್ಪೋರ್ಟ್ ಅಂತಲ್ಲ, ಆಲ್ ಓವರ್ ಕರ್ನಾಟಕ ನಾವು ಎಲ್ಲೇ ಹೋಯ್ತು ಅಂತಂದ್ರೂ ಹಬ್ಬಬ್ಬ ಅಂದ್ರೆ 100 ಜನ ಇದ್ರೆ 70 ಜನ ನಮ್ಮನ್ನ ಕಂಡಿಡ್ದು ಮಾತಾಡಿಸ್ತಾರೆ ನಮ್ಮವರು. ಆ 70 ಜನ ಇರೋದು 100 ಜನ ಮಾರಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕೆ ನಿಮ್ಮ ಪ್ರೀತಿ ಯಾವಾಗೂ ನಮ್ಮ ಮೇಲಿರಲಿ. ಇವಾಗ ಆ್ಯಕ್ಚುಲಿ ಸೂರತ್ಗೆ ಇನ್ನಾಗ್ತಿದ್ವಿ, ಸೂರತ್ಗೆ ಹೋಗ್ತಾ ಇರೋದು. ಆ್ಯಂಡ್ ನೋಡೋಣ ಬನ್ನಿ Surat on the way and Gagana ಸಖಿರ್ ಹೆಂಗಿರ್ತಾರೆ ಅಂತ. ನಾನು ನಿಮಗೆ ಬೆಳಗ್ಗೆ ಹೇಳಿದೆ ಅಲ್ವಾ, ನಾನು ಟಿಫನ್ನ ಒಂದು 40 ರೂಪಾಯಲ್ಲಿ ಮುಗಿಸ್ತೆ ಅಂತ. ಜಸ್ಟ್ ಒಂದು ಟೀ ಕುಡಿಯೋಣ ಅಂತ ಹೋಗ್ತಿದ್ದೀನಿ. ಒಂದು ಟೀ ಎಷ್ಟು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ನಮ್ಮವ್ರು ಯಾರು ಇಲ್ವೇ?
ಹಂಗೆ ಸೆಲ್ಫಿ ತಗೋಣ ಬನ್ನಿ.
ಇರಪ್ಪ.
ಫಸ್ಟ್ ಟೈಮು
ಬ್ಲಾಗ್ಗಳ ಸಂತೆ ಆಗೋಗ್ಬಿಟ್ಟಿದೆ.
ಬ್ಲಾಗ್ಗಳ ಸಂತೆ ಇಲ್ಲಿ ಯಾರು ಮೆರೀತಾರೋ ಅವ್ರದ್ದೇ.
ಅವ ನೋಡಿ ಇಲ್ಲಿ ಬಂದ್ರು ನಮ್ ವಿಡಿಯೋಸ್ ತುಂಬಾ ಇಷ್ಟಪಡ್ತಾರೆ.
ಮಾಡಿ ಮಾಡಿ ಅಂತ ದುಡ್ಡು ಮಾಡ್ಬಿಟ್ಟಿದ್ದಾರೆ ಅಣ್ತಂದಿರಿಬ್ರು.
ಹಾ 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 ಅಕ್ಕ, ನಿಮ್ಮ ಪ್ರೀತಿ ಸದಾ ಇರಲಿ.
ಇಲ್ಲ ಹೇಳಪ್ಪ, ನೀವು ಯಾವ್ದೇ ಶೂಟ್ ಮಾಡಿದ್ರು ನಾನು ಲೈಕ್ ಮಾಡ್ತೀನಿ ಕಣ.
Thank you ಕಣಕ್ಕ, ನಿಮ್ಮ ಪ್ರೀತಿ ಯಾವಾಗಲೂ ಇರ್ಲಕ್ಕ. ಯಾವ ಅಕ್ಕ ನಿಮ್ದು?
ಬನ್ನೂರು.
ಓ, ಮಂಡ್ಯ ಹತ್ರ.
ಬಂದರು ಬನ್ನೂರ್ ಕುರಿ
ಓ, ನಮ್ಮವರು ಬನ್ನೂರು ಕುರಿ. ಬನ್ನಿ ಅಕ್ಕ ತಗೋಣ.
ಹ್ಮ್.
ಇವ ಅಕ್ಕ ಹೆಸರು, ನಿಮ್ಮ ಹೆಸರು?
ರಾಧಾ ರವಿಕುಮಾರ್.
ರಾಧಾ ರವಿಕುಮಾರ್. ರವಿಕುಮಾರ್ ಇವರು ಹಸ್ಬೆಂಡು, ಕರೆಕ್ಟ್ ತಾನೇ?
ಅವ್ರಿಗೋಸ್ಕರ.
ಕರೆಕ್ಟ್.
ನೋಡಿ ರಾಧಾ ನಮ್ಮ ಮಂಡ್ಯದವರು, ಬನ್ನೂರವರು.
ನಮ್ಮೂರು ಬನ್ನೂರು.
ಬನ್ನೂರ್ ಕಡೆ. ಇನ್ನೊಂದೇನಂತಂದ್ರೆ ಇಲ್ಲೇ ಬೋರ್ಡಿಂಗ್ ಪಾಸ್ ಹತ್ರ ಬಂದು ಇಲ್ಲಿ ನಿಮ್ಮ ಬೋರ್ಡಿಂಗ್ ಪಾಸ್ ಎಂಟ್ರಿ ಮಾಡಿ, ಆಧಾರ್ನ ಎಂಟ್ರಿ ಮಾಡಿ, ನೆಕ್ಸ್ಟ್ ನಮ್ಮ ID ಕಾರ್ಡ್ನ ಅವ್ರಿಗೆ ಕೊಡಿಸ್ಬಿಟ್ಟು ಹೋಗ್ಬೇಕು. Because it is safety purpose. ಇಲ್ಲಿ ಬೆಸ್ಟ್ ಅಂದರೆ ನಾನು ಒಂದು ಸಜೆಷನ್ ಕೊಡೋದಂದ್ರೆ ಹಾರ್ಡ್ ಕಾಪಿ ಕ್ಯಾರಿ ಮಾಡ್ಬಿಡಿ ಅಲ್ವಾ sir? Thank you for your helping sir. ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ವಿ ಆಧಾರ್ ಮತ್ತು ಅದನ್ನು PDF convert ಮಾಡಿ ಆಮೇಲೆ ಎಂಟ್ರಿ ಮಾಡ್ತಿದ್ದು. ನಮ್ಮ ವೈಕೆ ಅವ್ರನ್ನ ವೆರಿಫಿಕೇಶನ್ ಮಾಡ್ತಾರೆ, ಕಳ್ಳನ್ ಥರವನೇ ಅಂತ. Thank you sir, thank you sir. ನಾನು ಹೇಳ್ದೆ ಅಲ್ವಾ, 100% ಮಾಡೇ ಮಾಡ್ತೀನಿ. ಸೋನ್ ಆಯ್ಪಾ. ಡಿಜಿ ಯಾತ್ರದಲ್ಲಿ ಇದು ಮಾಡಿಕೊಂಡು ಇಲ್ಲಿ ಫೇಸ್ ಸ್ಕ್ಯಾನಿಂಗ್ ಆಗುತ್ತೆ. ಈ ಫೇಸ್ ಸ್ಕ್ಯಾನ್ ಆದಮೇಲೆ ಒಳಗಡೆ ನಮ್ಮ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ನಮ್ಮ ಮುಖ ಸ್ಕ್ಯಾನ್ ಆಗಿ ಇನ್ನಾಗ್ತಿದ್ವಿ. Thank you for your security. ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ನನ್ನ ಪ್ರಕಾರ ಟಿಕೆಟ್ ಬುಕ್ ಮಾಡಿದಾಗ ಗೇಟ್ ನಂಬರ್ ಗೊತ್ತಾಗಲ್ಲ. ಇಲ್ಲಿ ಬಂದಮೇಲೆ ನಾವು ಬೋರ್ಡಿಂಗ್ ಪಾಸಲ್ಲಿ ಇನ್ನ ಆಗ್ತೀವಲ್ಲ, ಇನ್ನಾದ್ಮೇಲೆ ಗೇಟ್ ನಂಬರ್ ಗೊತ್ತಾಗುತ್ತೆ. ಆ ಗೇಟ್ ನಂಬರ್ ಗೊತ್ತಿಲ್ಲ ಸೆಕ್ಯೂರಿಟಿನ ಕೇಳ್ಬಿಟ್ಟು ಇನ್ನಾಗ್ಬೋದು. ಆ್ಯಂಡ್ ಇವಾಗ ನಮ್ಗೆ ಆ್ಯಕ್ಚುಲಿ ಗೇಟ್ ನಂಬರ್ ಗೊತ್ತಿಲ್ಲ. ಇವಾಗ ಆ್ಯಕ್ಚುಲಿ ಡಿಸ್ಪ್ಲೇಲಿ ನೋಡ್ತೀವಿ ಆ್ಯಂಡ್ ಫ್ಲೈಟ್ ಯಾವ್ದು ಗೇಟ್ ನಂಬರ್ ಅಂತ, ಆ ಗೇಟ್ ನಂಬರ್ಗೆ ಹೋಗ್ಬಿಟ್ಟು ಇನ್ ಆಗ್ತೀವಿ. ಅಲ್ಲಿ ಹೋದ್ಮೇಲೆ ಆ್ಯಕ್ಚುಲಿ ಬಿಫೋರ್ 1 ಅವರ್ ಬರೋದೇ ಬೆಸ್ಟ್. ಯಾಕಂತಂದರೆ ಪ್ರೊಸೆಸ್ ಜಾಸ್ತಿ ಇದೆ. ಈ ಪ್ರೊಸೆಸ್ ಇರೋದು ಏನಕ್ಕೆ ಅಂತಂದರೆ ನಿಮ್ಮ ಸೇಫ್ಟಿಗೋಸ್ಕರ. ಯಾಕಂತಂದರೆ ಎಷ್ಟೋ ದೇಶದಿಂದ ಯಾರ್ಯಾರೋ ಬರ್ತಾರೆ, ಒಳ್ಳೆಯವರು ಇರ್ತಾರೆ, ಕಿತ್ತೋಗಿರೋರು ಇರ್ತಾರೆ, ಕೆಟ್ಟದ್ದು ಮಾಡೋರು ಇರ್ತಾರೆ, ಒಳ್ಳೇದು ಮಾಡೋರು ಇರ್ತಾರೆ. ಅದಕ್ಕೋಸ್ಕರ ಈ ಪ್ರೊಸೆಸ್ ಇರೋದು. ಅಲ್ಲೊಂದು ಟೈಮ್ ಸ್ಕ್ಯಾನ್ ಆಯಿತು, ಇವಾಗ ಇಲ್ಲಿ ಮತ್ತೆ ಇಲ್ಲೊಂದು ಟೈಮ್ ಸ್ಕ್ಯಾನ್ ಆಗುತ್ತೆ.
ನೋಡಿ ಕ್ಯಾಮ್ ಏನ್ ಗೊತ್ತಾ, ಅಲ್ಲಿಂದ ಇನ್ನಾದ್ವಾ ಎಲ್ಲಾನು ಟ್ರಾಲಿಲಿ ಹಾಕಿರೋ ಬೆಲ್ಟ್ ಬಿಚ್ಚಿಸ್ಬಿಡ್ತಾರೆ. ಪಾಪ ಹೋಯ್ಕೆ ಬೆಲ್ಟ್ ಹಾಕತ್ತವನೆ. ಆ ಟ್ರಾಲಿಯಿಂದ ಎಲೆಕ್ಟ್ರಿಯಿಂದ ಆಚೆ ತೆಗೀರಿ ಅಂದ್ರೆ what what ಏನು ಏನು ಅಂತವನೆ. ದೇಶದಲ್ಲಿ ಜಾಸ್ತಿ ಕುಡುಕ್ರೆ ಇರೋದು, ಅದಕ್ಕೆ ಇಲ್ಲಿ ಎಣ್ಣೆ ಅಂತೂ ಬೇಜಾನ್ ಒಳಗಡೆ ಏರ್ಪೋರ್ಟ್ ಒಳಗಡೆನೇ ಐತೆ. ಏರ್ಪೋರ್ಟ್ ಒಳಗಡೆ ಎಣ್ಣೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಶ ನಡೀತಾ ಇರೋದೇ ಈ ಎಣ್ಣೆಯಿಂದ ಅಂತ. ನೋಡಿ ಬ್ರ್ಯಾಂಡೆಡ್ಗಳು ಯಾವ್ಯಾವ ಬ್ರ್ಯಾಂಡ್ ನಮ್ಮ ತಾಣೆ ಗೊತ್ತಿಲ್ಲ. ನಾನಂತೂ ಜ್ಯೂಸ್ ಕುಡಿಯೋ ಹುಡುಗನಪ್ಪ, ನನಗೆ ಎಣ್ಣೆ ಬಗ್ಗೆ ಏನೂ ಗೊತ್ತಿಲ್ಲ. ನೋಡ್ಕೊಳ್ಳಿ, ಬರೀ ಎಣ್ಣೆನೇ ಐತೆ. ಹಾಗೆ ಒಂದು ರೌಂಡ್ ಹಾಕೋಣ ಅಂತ ಹೋದ್ವಿ, ಬರೀ ಎಣ್ಣೆಗಳೇ ಸಿಗ್ತಾ ಇದೆ. ಅದು ಏರ್ಪೋರ್ಟ್ ಒಳಗಡೆ, ಜಸ್ಟ್ ಒಳಗಡೆ ಏನಾಯಿತು ಅಂತಂದರೆ ಇಲ್ಲೆಲ್ಲ ಫ್ಲೈಟ್ಗಳು ನಿಂತಿರೋದು. ನಾನು ಹೇಳಿದೆ ಅಲ್ವಾ, ನಾನು ಅಲ್ಲಿಂದ ಅದೇ ಎಣ್ಣೆ ಅಂಗಡಿಯಿಂದ ಲೆಫ್ಟಿಗೆ ಬಂತು ಅಂತಂದರೆ ಈ ಥರ ಗೇಟ್ಸ್ಗಳಿರುತ್ತೆ. ಆಲ್ಮೋಸ್ಟ್ 34 ಏನೋ ಇದೆ, 34 ಗೇಟು. ಇಲ್ಲಿ ಎಲ್ಲ ಫ್ಲೈಟ್ಗಳು ನಿಂತ್ಕೊಳ್ಳುವಂಥದ್ದು. ಫ್ಲೈಟೆಲ್ಲ ಆಲ್ಮೋಸ್ಟ್ ಅಲ್ಲಿ ನಿಂತಿದೆ, you can see ಫ್ಲೈಟಲ್ಲಿ ನಿಂತಿದೆ. ನಂದು ಆ್ಯಕ್ಚುಲಿ ಗೇಟ್ ನಂಬರ್ 12, 12ಗೆ ಹೋಗಬೇಕು. ಇನ್ನು 12 o'clock ಇರೋದ್ರಿಂದ ಇನ್ನೂ 1 ಅವರ್ ಫ್ರೀ ಇದೆ, 1 ಅವರ್ವರೆಗೂ ಸುತ್ತಾಡೋಣ ಅಂತ. ನಾವು ಸ್ಕೂಲಲ್ಲಿ ಓದಬೇಕಾದ್ರೆ ಈ ಥರ ಏನಾರು ವಿಮಾನ ಏನಾರು ನೋಡ್ಬಿಟ್ರೆ ನಮ್ಗೆ ಏನೋ ಖುಷಿ ಗುರು, ವಿಮಾನ ಗುರು, ಏನು ಗುರು, ಹೆಂಗೆ ಗುರು ಅಂತ. ಬಟ್ ಇವಾಗ ನಿಜವಾಗ ಆ ಫೀಲ್ ಇಲ್ಲ. ಯಾಕಂತಂದರೆ ಬೆಳೀತಾ ಬೆಳೀತಾ ನಿಮಗೆ ಆದಂಥ ಜವಾಬ್ದಾರಿಗಳು ನಿಮ್ಗೆ ಆ ಎಂಜಾಯ್ಮೆಂಟ್ನ ಹಾಳು ಮಾಡಿಬಿಡುತ್ತೆ. ಎಲ್ಲ ಚಿಕ್ಕ ಮಕ್ಳಿಗೆ ಆಗಲಿ, ಒಂದು ಏಜ್ ಆಗುವಂಥ ಓದುವಂಥ ಸ್ಟೂಡೆಂಟ್ಗಳಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ ಹೇಳೋದಷ್ಟೇ, ನೀವು ಯಾವ ಏಜಲ್ಲಿ ಇದ್ದೀರೋ ಆ ಏಜನ್ನು ಆ ಟೈಮ್ನ ಎಂಜಾಯ್ ಮಾಡಿ, ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರಾ. ನನ್ನ ಓನ್ ಒಪಿನಿಯನ್ ಇದು. ಒಂದು ಕಿಟಕಿ ಕಾಣಿಸ್ತೈತೆ ಗೊತ್ತಾ ನಿಮಗೆ? ಒಂದೊಂದು ಕಿಟಕಿಲಿ ಇಬ್ಬಿಬ್ರು ಅಂತಂದ್ರೆ ಲೆಕ್ಕ ಹಾಕೋ ನೀನು. ಹೇಗಾಯ್ತು, ಇವಾಗ 12:50ಕ್ಕೆ ಇದ್ದಿದ್ದು, ಇವಾಗ ಜಸ್ಟು ಫ್ಲೈಟ್ಗೆ ಇನ್ ಆಗ್ತಾ ಇದ್ದೀನಿ. ಆ್ಯಂಡ್ ಸೂರತಲ್ಲಿ ಹೋಗ್ಬಿಟ್ಟು ನಮ್ಮ ಕೆಲಸ ಏನು ಅಂತ ನಿಮಗೆ ತೋರಿಸ್ಕೊಳ್ಳೋಣ. ಲಾಸ್ಟ್ ಎಂಟ್ರಿ ಗುರು, ಎಷ್ಟು ಎಂಟ್ರಿಗಳು ಮಾಡೋದು, ಒಂದು 4-5 ಎಂಟ್ರಿ. ಇವಾಗ ಜಸ್ಟ್ ಎಲ್ಲ ಇನ್ ಆಗ್ತಾಯಿದ್ದಾರೆ. ಫ್ಲೈಟಲ್ಲಿ ವೆಯ್ಟ್ ಮಾಡ್ತಿದ್ದೆ, ಇಂಡಿಗೋ ಡೈರೆಕ್ಟಾಗಿ ಎಂಟ್ರಿ. We can go, come ಹೋಗೋಣ ಬನ್ನಿ. ಆ್ಯಂಡ್ ಗಗನ ಸಖೀರ್ ಯಾರ್ಯಾರು ಇರ್ತಾರೆ ತೋರಿಸ್ತೀನಿ ಬನ್ನಿ. ಚೆನ್ನಾಗಿದ್ದಾರೋ ಚೆನ್ನಾಗಿಲ್ವೋ ಗೊತ್ತಾಗುತ್ತೆ. ಇವಾಗ ಒಳಗಡೆ ಇನ್ ಆಗ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಇವಾಗ ನಾವು ಮೇನ್ ನೋಡಬೇಕಾಗಿರೋದು ಗಗನ ಸಖಿ ಹಿಂಗಿರ್ತಾರೆ ಅಂತ. ಅದೊಂದೇ ಲಾಸ್ಟ್ ಅಂದ್ಕೊಂಡೆ, ನೋಡಿದ್ರೆ ಇಲ್ಲೂ ಸ್ಕ್ಯಾನಿಂಗ್ ಮಾಡ್ತಾವ್ರೆ ಗುರು. ಇವಾಗ ಒಳಗಡೆ ಹೋಗೋಕ್ಕಿಂತ ಮುಂಚೆನೂ ಸ್ಕ್ಯಾನಿಂಗ್ ಎಂಟ್ರಿ ಇದು. ಇಲ್ಲಿ ಗಗನ ಸಖಿ ಚೆನ್ನಾಗಿರೋರು ಇದ್ದಾರೆ ನೋಡಿ, ಅವ್ರನ್ನ ತೋರಿಸ್ಬಿಟ್ಟು ಹೋಗ್ತೀನಿ. ಆ್ಯಂಡ್ ಚೆನ್ನಾಗಿದ್ದಾರಲ್ಲ ಇಬ್ರು. Hi hi hi, yeah welcome ma'am. ಮತ್ತೆ ಮತ್ತೆ ಅವಾಗ ಅವಾಗ ಫ್ಲೈಟಿಗೆ ಬರ್ತಾ ಇರಿ. ಏನಕ್ಕೆ ಅಂತಂದರೆ ಸಿಂಪಲ್ ಆಗಿ ಹೇಳ್ತೀನಿ, ಫ್ಲೈಟ್ಗಿಂತ ಗಗನ ಸಖಿ ತುಂಬ ಚೆನ್ನಾಗಿರ್ತಾರೆ. ಅದಕ್ಕೆ
अपनी यात्रा को
ಒಳ್ಳೆ ಚಿಕ್ಕ ಮಗು ಥರ ವಿಂಡೋ ಸೀಟ್ ಬೇಕು ವಿಂಡೋ ಸೀಟ್ ಬೇಕು ಅಂತ ಹತ್ಕೊಂಡು ಹೋಗಿ ಕೂತ್ಕೊಂಡಲ್ಲ. ಏನು ವ್ಯೂ ನೋಡ್ತೀಯ, ವ್ಯೂ is super.
आपके सहयोग से विमान कर्म दल के।
सुरक्षा निर्देशों के पालन से फीते को खींचें और पेटी खोलने के लिए फ्लैप को उठाएं।
ಇದು safety purpose for all helicopter.
उड़ान के दौरान।
ಯಾವ್ಯಾವ ಥರ ನೀವು ಸೀಟ್ ಬೆಲ್ಟ್ ಹಾಕ್ಬೇಕಂತ ಹೇಳ್ಕೊಟ್ರು. Take off 3, 2, 1. ಇವಾಗ ಸಿಯೋ ಅಂತ ಒಂದು ರೌಂಡು ಮಲ್ಕೊಂಡು ಎದೊಳಿದ್ದಾಗೋಯ್ತು. 1 hour 40 minutes. ಇವಾಗ ಜಸ್ಟ್ ಸೂರತ್ತಿಗೆ ಲ್ಯಾಂಡ್ ಆಗ್ತಿದ್ದೀವಿ. ಸೂರತ್ಗೆ ಹೋಗ್ಬಿಟ್ಟು ಅಡ್ಡು ಏನೇನು ಸಿಗುತ್ತೆ, ಏನು ಎತ್ತ ಅಂತ ಒಂದು ರೌಂಡ್ ನೋಡೋಣ.
Boring travelling.
ನಿಜ ಫ್ಲೈಟು ನಿಜ ಬೋರಿಂಗು. ಸುಮ್ಮನೆ ಕುಂತಿರ್ಬೇಕು, ಎಂಟರ್ಟೈನ್ಮೆಂಟ್ ಏನಿಲ್ಲ.
ನಿದ್ದೆ ಮಾಡಬೇಕು, ಇಲ್ಲ ಸುಮ್ಮನೆ ಕುಂತಿರ್ಬೇಕು.
ನೆಟ್ವರ್ಕ್ ಇಲ್ಲ. ಏನಾದ್ರು ಮಾಡ್ಬೇಕಂದ್ರೆ ಒಂದು ಫ್ಲೈಟಲ್ಲಿ ಬರೋ ಅಂಥವ್ರು ಯಾವ್ದಾದ್ರು ಮೂವಿನ ಡೌನ್ಲೋಡ್ ಮಾಡ್ಕೊಬಂದ್ಬಿಡಿ. ಇಲ್ಲೇನು ಇಂಟರ್ನೆಟ್ ವರ್ಕ್ ಆಗಲ್ಲ, ಆರಾಮ ಮೂವಿ ನೋಡ್ತಾ ಕೂತ್ಕೋಬೋದು. ಸೂರತಲ್ಲಿ ಲ್ಯಾಂಡ್ ಆಗೋಣ, ಬಾಯ್. ಅದು ಬೀಚು. ಬೀಚು ಮುಗೀತು. ಇವಾಗ ಸೂರತ್ ಸಿಟಿ. ಇವಾಗ ಜಸ್ಟ್ ಲ್ಯಾಂಡ್. ಇಳಿದಿದ ತಕ್ಷಣ ಎಗರ್ಬಿಡ್ತಿದ್ದು. ಜಸ್ಟ್ ಇವಾಗ ಲ್ಯಾಂಡ್ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ಸೂರತ್ ಏರ್ಪೋರ್ಟ್ಗೆ ಬಂದಿದ್ದೀನಿ. ಇಲ್ಲೊಂದು ವಿಷಯ ಏನಪ್ಪ ಹೇಳ್ಬೇಕಂದ್ರೆ, ನಮ್ಮ ಬೆಂಗಳೂರು ಏರ್ಪೋರ್ಟ್ಗೆ ಇದನ್ನು ಕಂಪೇರ್ ಮಾಡ್ತು ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹಾಸನ ಐತಲ್ಲ, ಅದರಲ್ಲಿ 0.25% ಇಲ್ಲ ಇದು. ಇಷ್ಟೇ. This is Surat airport. Let's go ನಾವು ಬನ್ನಿ ಹೋಗೋಣ. ಇದೆ ಆ್ಯಕ್ಚುಲಿ ಸೂರತ್ ಎಂಟ್ರೆನ್ಸು ನಾರ್ಮಲ್ ಆಗಿ ಇದೆ. ಇವಾಗ ನಾವು ಮೂವ್ ಆನ್ ಆಗ್ತಾ ಇದ್ದೀವಿ. ಅಭಿ ಮೇರಕು ಏ ಭಯ್ಯ, ಇವಾಗ ನನ್ನನ್ನು ಇವ್ರು ಪಿಕ್ ಮಾಡಕ್ ಬರ್ತಾವ್ರೆ. ಭಯ್ಯ, ಆಪ್ಕಾ ನಾಮ್ ಕ್ಯಾ ಹೈ? ನಿತೇಶ್. ಕರ್ನಾಟಕ ಸೆ to Surat.
The cleanest city of
Cleanest city. Oh super. Oh, actually container ಇಂದ ಬಿಲ್ಡಿಂಗ್ ಕಟ್ಟಿರೋದು. ಚೆನ್ನಾಗಿ ಮಾಡಿದ್ದಾರೆ ಡಿಸೈನ್. ಸೂರತ್ ಏರ್ಪೋರ್ಟ್ ಇಂದ ಎಕ್ಸಿಟ್ ಆಗಿದ ತಕ್ಷಣ ನಿಮಗೆ ರೈಟ್ ಸೈಡ್ ಅಲ್ಲೇ ಸಿಗುವಂಥದ್ದು ಇದು.
ಏನಿದು?
ಗೈಸ್, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಇಲ್ಲಿ ಎಣ್ಣೆ, ಡ್ರಿಂಕ್ಸ್ ಅನ್ನೋದು ಪ್ರತಿಯೊಂದು ಬ್ಯಾನು. ಅಂಡ್ ಬೇರೆ ಸ್ಟೇಟ್ ಅವ್ರು ಯಾರು ಬಂತು ಅಂತಂದಾಗ, ಏನಾದ್ರು ಬಂದಾಗ ನಿಮ್ಗೆ ಯಾರು ಡ್ರಿಂಕ್ಸ್ ಏನಾದ್ರು ಕೊಡ್ತು ಅಂತಂದ್ರೆ, ದಯವಿಟ್ಟು ಸಿಗುತ್ತೆ ಅಂತ ತಗೊಂಡ್ರೆ ತಗೋಬೇಡಿ. ಯಾಕಂದ್ರೆ ಜೈಲ್ಗೆ ಹಾಕುವಂತ ಸಾಧ್ಯತೆ ಇರುತ್ತೆ. ನಿಜವಾಗ್ಲೂ ಇದನ್ನ ಫ್ಲೈಟಲ್ಲಿ ಒಬ್ರು ಹೇಳಿದ್ರು. ಯಾಕಂದ್ರೆ ನಮ್ಗೇನು ಗೊತ್ತಿರಲ್ಲ, ಕೊಟ್ಟರು ತಗೊಂಡ್ವಿ, ಬಟ್ ಇದು ಇಲ್ಲಿಗಲ್ಲು, ನೀನ್ ಹೆಂಗ್ ತಗೊಂಡೆ ಅಂತ. ನಿಮ್ಗೆ ಯಾರು ಕೊಟ್ಟಿರ್ತಾರೋ ಅವರೇ ಪೊಲೀಸ್ ಅವ್ರಿಗೆ ಕೊಟ್ಬಿಡ್ತಾರೆ. ಯಾಕಂದ್ರೆ ಬೇರೆ ಸ್ಟೇಟಿಂದ ಬಂದಿದ್ದಾರೆ, ಇವ್ರಿಗೇನು ಗೊತ್ತಿಲ್ಲ ಅಂತ. ಇದನ್ನಂತ ಮೈಂಡಲ್ಲಿ ಇಟ್ಕೊಂಡಿರಿ. ಯಾರು ಯಾಮಾರೋದಕ್ಕೆ ಹೋಗಬೇಡಿ, ಜೈಲ್ಗೆ ಹೋಗ್ಬೇಕಾಗತ್ತೆ ಈ ತರ ಮಾಡ್ಕೊಬಿಟ್ರೆ. ಸೂರತ್ ಅಲ್ಲಿ ಇದು ಯಾವ್ದಪ್ಪ ಹೋಟೆಲ್, ಅಮೀಷಾ ಇಂಟರ್ನ್ಯಾಷನಲ್, ಅಮೀಷಾ ಇಂಟರ್ನ್ಯಾಷನಲ್ ಅಂತ. ಜಸ್ಟ್ ಇವಾಗ ರೂಮಿಗೆ ಬಂದಿದ್ದೀನಿ. ಇವಾಗ ಒಂದು 5 ನಿಮಿಷ ಬಟ್ಟೆ ಎಲ್ಲ ಹಾಕೊಂಡು, ಹೆವಿ ಹಿಂಸೆ ಆಗ್ಬಿಟ್ಟಿದೆ, ಬಿಚ್ಬಿಟ್ಟು ಒಂದು ಚಡ್ಡಿ ಹಾಕೊಂಡು ಆರಾಮಾಗಿ ಒಂದು ರೌಂಡ್ ಹಾಕೊಂಡು ಸೂರತ್ನ ಯಾವ್ಯಾವ ಥರ ಇರುತ್ತೆ, ಆಮೇಲೆ ಫುಡ್ಡು ಇಲ್ಲಿ ಫೇಮಸ್ ಅಂತೆ, ತುಂಬಾ ಫೇಮಸ್ ಅಂತೆ ಫುಡ್ಡು. ತಿಂದ್ಬಿಟ್ಟು ಯಾವ ಥರ ಇದೆ, ಏನು ಎತ್ತ ನೋಡೋಣ ಒಂದು ಸಣ್ಣ ಡ್ರೆಸ್ ಚೇಂಜಿಂಗ್ನ ನಂತರ. ಹೇಗಾಯ್ತು? ಆಕ್ಚುಲಿ ಸೂರತ್ ರೈಲ್ವೆ ಸ್ಟೇಷನ್ ಅಕ್ಕಪಕ್ಕನೇ ನಾವು ರೂಮ್ ಮಾಡಿರೋದು. ಅಂಡ್ ಹೋಟೆಲ್ ಹಿಂದೆ ಅಂದ್ರೆ ಏನಾದ್ರು ಬೇರೆ ಕಡೆ ಬಂತು ಅಂದ್ರೆ ನಮಗೆ ಓಡಾಡೋಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಬೈಕು. ಅದಕ್ಕೋಸ್ಕರ ನಾನು ಒಂದು ಬೈಕ್ನ ರೆಂಟಿಗೆ ತಗೊಳಕಂತ ಬಂದೆ.
ಆಕ್ಚುಲಿ ಎಲ್ಲ ತರ ಬೈಕ್ಗಳನ್ನ ರೆಂಟ್ ತಗೊಂಡು ಆರಾಮಾಗಿ ಸುತ್ತಾಡೋದಕ್ಕೆ ನಮ್ಗೆ ಪೀಸ್ಫುಲ್ ಆಗಿರುತ್ತೆ. ಅಂಡ್ ನಾನು ರೆಂಟ್ ತಗೋತಾ ಇದ್ದೀನಿ ಸ್ಟ್ರೇಟ್ ಬೈಕ್ ಅವ್ರ ಹತ್ರ, ಇವ್ರ ಹತ್ರ. ಅಂಡ್ ನೀವು ಈ ಕಡೆ ಏನಾದ್ರು ಸೂರತ್ ಏನಾದ್ರು ಬಂತು ಅಂದ್ರೆ ರೈಲ್ವೆ ಸ್ಟೇಷನ್ ಇಂದ ಪಕ್ಕನೆ ಒಂದು 500-600 ಮೀಟರ್ ಆಗುತ್ತೆ, ಆರಾಮಾಗಿ ಬರ್ಬೋದು. ನಾನು ಇವಾಗ ನನ್ನ ಫೇವ್ರೇಟ್ ಬೈಕು, ನನ್ನ ಹತ್ರ ಇರುವಂತ ಬೈಕು ಬುಲೆಟ್, ಜೈ ಶ್ರೀರಾಮ್, ಇದನ್ನೇ ತಗೊಂಡು ಹೋಗ್ತಿದ್ದೀನಿ. ಅಂಡ್ ಸೂರತ್ನ ನೋಡೋಣ ಯಾವ ತರ ಇರುತ್ತೆ ಅಂತ. ಕರ್ನಾಟಕದಲ್ಲಿದ್ದು ಕರ್ನಾಟಕದ ಬೈಕ್ ಹೊಡೆಯೋದು ಒಂಥರ ಮಜಾ ಆಯ್ತು ಅಂದ್ರೆ, ಬೇರೆ ಸ್ಟೇಟಿಗೆ ಬಂದು ಅವ್ರ ಬೈಕ್ನ ಹೊಡಿಬೇಕು, ಅದು ಇನ್ನೂ ಒಂಥರ ಮಜಾ. ಓಕೆ, ಡೀಲ್ ಡನ್, ಹೋಗೋಣ ಬನ್ನಿ. ಅಣ್ಣ ಆಲ್ರೆಡಿ ರೆಡಿ ಆಗೋರು. ಆ್ಯಕ್ಚುಲಿ ಊಟ ತುಂಬಾ ಫುಡ್ಡು ಫೇಮಸ್ ಅಂತ ಹೇಳ್ತಾರೆ, ನಮಗಂತೂ ನಿಜ ಗೊತ್ತಿಲ್ಲ. ಇವಾಗ ಟೇಸ್ಟ್ ಮಾಡಿ ನೋಡ್ತೀವಿ ಯಾವ ಫುಡ್ ಚೆನ್ನಾಗಿರುತ್ತೆ, ಏನು ಇರುತ್ತೆ ಅಂತ. ಅವ್ರನ್ನೇ ಕೇಳ್ತೀವಿ ಯಾವ ಸ್ಪೆಷಲ್ ಅಂತ, ಅದನ್ನ ಆರ್ಡರ್ ಮಾಡ್ತೀವಿ. ಅಂಡ್ ಗುಜರಾತಿಗೆ ಬಂದವರು ಫುಡ್ನಂತೂ ಮಿಸ್ ಮಾಡಬಾರ್ದಂತೆ. ನೋಡೋಣ ಬನ್ನಿ. ಸೂರತ್ ಊಟ ಹೆಂಗಾಯ್ತಾ?
ಸಖತ್ತಾಗೈತೆ, ನೆಕ್ಸ್ಟ್ ಲೆವೆಲ್.
ಆನೆಸ್ಟ್ ರಿವ್ಯೂ ಗುರು, ಸೂರತ್ತಲ್ಲಿ ನಿಜವಾಗೂ ಊಟ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ. ಕರೆಕ್ಟ್ ತಾನೇ? ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಅಂಡ್ ಮತ್ತೆ ಮತ್ತೆ ತಿನ್ನೋಣ ಅನ್ನಿಸ್ತಿದೆ.
ಸೊ ಇವಾಗೆಲ್ಲ ಊಟ ಆಯ್ತು. ಸೊ ಇವಾಗ ಬೀಚ್ಗೆ ಹೋಗ್ತಾ ಇದೀವಿ. ಸೊ ಹಂಗೆ
ಏ ಹಾಯ್ ಗೈಸ್, ಆಕ್ಚುಲಿ ಇವಾಗ ಗುಜರಾತ್ ಅಲ್ಲಿ ಬುಲೆಟ್ ಬೈಕ್ ತಗೊಂಡು ರೌಂಡ್ಸ್ ಹೋಗ್ತಾ ಇದೀವಿ. ಅದು ಯಾವ್ದೋ ಬೀಚ್ ಕರ್ಕೊ ಹೋಗ್ತಿದಾರೆ ನಮ್ಮ ವೈಕೆ ಅವರು. ಬನ್ನಿ ಬೀಚಲ್ಲಿ ಹೋಗೋಣ, ಯಾವ ತರ ಇರುತ್ತೆ ಅಂತ. ಗುಜರಾತ್ ಬಂದವರು ಯಾವುದೇ ಕಾರಣಕ್ಕೂ ಫುಡ್ ತಿನ್ನೋದಂತ ಮಿಸ್ ಮಾಡಬೇಡಿ, ನಿಜವಾಗ್ಲೂ ಸೂಪರ್ ಆಗಿದೆ food.
Surat railway station,
Surat railway station ಇಂದ ಅಕ್ಕಪಕ್ಕನೇ ನಾವು ರೂಮ್ ಮಾಡಿರೋದು.
ಅದ್ರ ಹಿಂಭಾಗನೇ
ಅಂಡ್ ಇವಾಗ ಅದ್ರ ಹಿಂಭಾಗನೇ ಇವಾಗ ಬೀಚ್ ಹತ್ರ ಹೋಗ್ತಾ ಇದೀವಿ. ಬನ್ನಿ ಲೇಟ್ ಬೀಚ್.
ಬೀಚ್ ಹತ್ರ ಹೋಗ್ತಾ ಇದೀವಿ.
ಯಾವ್ದು ಮಗ ಬೀಚ್ ಅದು ನೀನ್ ಹೇಳ್ದಲ್ಲ, ಮರ್ತೋದ?
ದಾಮಸ್ ಬೀಚ್
ದಾಮಸ್ ಬೀಚ್ ನೋಡೋಣ ಯಾವ ತರ ಇದೆ ಅಂತ.
ಹೆಂಗಿದೆ ಅಂತ. ಇದು ಪರವಾಗಿಲ್ಲ, ನಮ್ಮ ಕರ್ನಾಟಕ ತರನೇ ಇದು. ಇಲ್ಲೂ ಹೆವಿ ಟ್ರಾಫಿಕ್ ಐತೆ, ನಮ್ಮ ಬೆಂಗಳೂರು ಟ್ರಾಫಿಕ್ ಇದ್ದಂಗೆ ಐತೆ ಇಲ್ಲೂ
<laughs> Traffic and Clean city ಅಂತ ಇದು.
traffic. ಕ್ಲೀನ್ ಸಿಟಿ,
ವರ್ಲ್ಡ್ ಅಲ್ಲೇ ಇದು, ಇಂಡಿಯಾದಲ್ಲೇ ಕ್ಲೀನೆಸ್ಟ್ ಸಿಟಿ ಅಂತ ಇದು.
ಗ್ರೀನೆಸ್ ಸಿಟಿನಾ?
ಕ್ಲೀನೆಸ್ಟ್, ಹಾ ಫುಲ್ಲು ಕ್ಲೀನು ಹಂಗಂತ ಅಲ್ಲೇ ಹಾಕಿರ್ಲಿಲ್ವೇನೋ welcome to.
ಕ್ಲೀನೆಸ್ಸಾ? ಹೌದಾ? ಹಾಕಿದಾರಪ್ಪ, ಹಂಗೆ ಇರ್ಬೇಕಲ್ಲ.
ಗೈಸ್ ಏನ್ ಗೊತ್ತಾ, ಸೂರತ್ ಅಲ್ಲಿ ಎಲ್ಲರೂ ಬೈಕ್ ಮುಂದೆ ಹಿಂಗ್ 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 ಹಾಕೊಂಡಿದ್ದಾರೆ. ತೋರಿಸ್ತೀವಿ ಬನ್ನಿ ಯಾವ ತರ ಅಂತ.
ಹೋಗಲ್ಲ.
ಗೈಸ್ ನಿಮ್ಗೆ ಹೇಳಿದ್ರಲ್ಲ ನೋಡಿ, ಈ ಹುಡುಗಿ ಹತ್ರನೂ ಅಷ್ಟೇ ಅದೇ ತರ ಇದ್ ಮಾಡಿದ್ದಾರೆ. ನೋಡಿ ಅಲ್ಲ ತಾತ ಹೋಗ್ತಿದ್ದಾನೆ, ತಾತ ಹತ್ರ ಈ ತರ ರೌಂಡ್ ರೌಂಡ್ಗೆ ಆರ್ಚು.
ಆರ್ಚ್ ಆರ್ಚು
ಏನಕ್ಕೆ ಅನ್ನೋ ದೇವ್ರನೇ ಗೊತ್ತಾಗ್ತಾ ಇಲ್ಲ. ಅವ್ರನ್ನೇ ಕೇಳೋಣ ಬನ್ನಿ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ಸ್ ಹಾಕಿ. ಬಟ್ ಏನ್ ಕೇಳೋಣ ಬನ್ನಿ. ತಾತ ನಿಂತ್ಕೋ ತಾತ.
ತಾತಪ್ಪ.
ನಮ್ಗೆ ಇದ್ರೆಲ್ಲ ಸ್ಕೂಲ್ ಟೈಮಲ್ಲೆಲ್ಲ ನಾವು ಸೈಕಲ್ಗೆ ಡೆಕೋರೇಷನ್ ಮಾಡ್ಬೇಕಾದ್ರೆ ಆಗ್ತಿದ್ವಲ್ಲ, ಆ ತರ ಇದೆ ನೋಡಿ ಇದೆಲ್ಲ.
ಏಕಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟುತ್ತದೆ.
ತಗಳು ಯಾರು ಬಾರದಿಟ್ಟ ಕಟ್ಟು ಕತೆ ಬ್ರೋ. ಏ ಹಾಯ್ ಗೈಸ್, ಏನಪ್ಪ ವಿಷಯ ಅಂತಂದ್ರೆ ನಾನು ಕೇಳಿದ್ನಲ್ಲ ಗಾಡಿಗೆಲ್ಲ ಯಾಕೆ ಹಿಂಗ್ ಹಾಕ್ತಾರೆ ಯಾಕೆ ಹಿಂಗ್ ಹಾಕ್ತಾರೆ ಅಂತ ಎಲ್ಲರನ್ನು ಕೇಳಿದೆ. ಒಂದ್ ಕಪಲ್ಸ್ ಇದ್ರು ಇಬ್ರು, ಅವ್ರನ್ನ ಕೇಳಿದ್ವಿ, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಏನಪ್ಪ ವಿಷಯ ಅಂದ್ರೆ ಇದು ಗಾಳಿಪಟ ಸೀಸನ್ ಅಂತೆ, ಲಕ್ಷಾಂತರ ಗಾಳಿಪಟಗಳನ್ನ ಆರಿಸ್ತಾರಂತೆ. ಅವಾಗ ದಾರ ಕಟ್ಟಾಗಿ ದಾರಗಳೆಲ್ಲೆಲ್ಲ ಬಂದು ಅದು ತುಂಬಾ ಶಾರ್ಪ್ ಇರುತ್ತಂತೆ ದಾರ, ಅದು ಬಂದು ಕತ್ಗೆ ಹೊಡೆದ್ರೆ ಕತ್ತು ಕುಯ್ಕೊ ಹೋಗುತ್ತೆ, ಗಾಯ ಆಗತ್ತೆ.
ಕತ್ಗೆ ಹೊಡೆದ್ರೆ ಮೀನ್ಸ್ ಅಂದ್ರೆ ದಾರಕ್ಕೆ ಏನ್ ಮಾಡಿರ್ತಾರೆ, ಈ ಗಾಜಿನ ಪುಡಿಗಳನ್ನೆಲ್ಲ ಹಾಕಿ ಮೀನ್ಸ್ ಅಂದ್ರೆ ಏನ್ ಮಾಡಿರ್ತಾರೆ ಮಗ, ಗಾಡಿ ಪುಡಿಗಳನ್ನೆಲ್ಲ ಹಾಕಿ ಅಂಟಿ
ದಾರ ಅಂದ್ರೆ ದಾರನ ಟೈಟ್ ಮಾಡಿರ್ತಾರೆ. ದಾರ ತುಂಬಾ ಶಾರ್ಪ್ ಇರುತ್ತೆ. ಆ ದಾರ ಬಂದು ಕುಯ್ಕೊಂಡ್ಬಿಟ್ಟು ಮನುಷ್ಯರಿಗೆ ಏನಾದ್ರು ಸತ್ತೋದಂಗಾಗುತ್ತೆ ಅನ್ನೋ ಒಂದು ಭಯಕ್ಕೆ ಮತ್ತೆ ಒಂದು ಸೇಫ್ಟಿಗೋಸ್ಕರ ಅದನ್ನ ಸೀಸನ್ ಇದ್ದಾಗ ಮಾತ್ರ ಆ ಬೈಕ್ಗಳಿಗೆ ಈ ತರ ಹಾಕ್ತಾರಂತೆ.
ಹಂಗಾಕ್ತಾರೆ.
ಅಂಡ್ ನನಗೂ ಇದು ಗೊತ್ತಿರ್ಲಿಲ್ಲ, ಗಾಳಿಪಟನ್ನ ಈ ರೇಂಜ್ ಹಾರಿಸ್ತಾರೆ ಅನ್ನೋದು ನಿಜವಾಗೂ ಗೊತ್ತಿರ್ಲಿಲ್ಲ.
ಡಚ್
ಸೂರತ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರಂತೆ ಇದನ್ನ,
ಸೂರತ್ ಅಲ್ಲಿನ ಅಹಮದಾಬಾದ್.
ಅಹಮದಾಬಾದ್ ಅಲ್ಲಿ. ಅಂಡ್ ಇದು ನಮಗೆ ಗೊತ್ತಾಯ್ತು. Thank you couples. ಆ ಕಪಲ್ಸ್ ಅವಾಗಲೇ ತೋರ್ಸಿದ್ವಲ್ಲ, ಮುಂದೆ ಹೋಗ್ತಿದ್ರಲ್ಲ ಕಪಲ್ಸ್ ಅಂತ ಅವರೇ. Thank you couples, Gujarat couples.
Video ನೋಡ್ರೆ ಲೈಕ್ ಮಾಡ್ಬಿಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
And comment ಮಾಡಿ. Bye.
Hi,
Hi, I am from Karnataka. I am also blogger.
we are also from Karnataka.
मेरे को इंस्टाग्राम में 1 मिलियन, यूट्यूब में 2 मिलियन. हाँ
10 o'clock.
नहीं, नेक्स्ट टाइम आएगा.
Next bye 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 bye.
Thank you, bye bye.
ಅವನು ಗಾಡಿ ಓಡಿಸ್ಬೇಕಾರೆ
ಕ್ಯಾ
ಅವ್ನ ಕ್ಯಾಪ್ ಎಗ್ರೋಗಿ ರೋಡ್ ಬಿತ್ತೋಯ್ತು. ಅಲ್ಲಿಂದ ಅದು ಹಿಂದೆ ಬರೋ ಕಾರ್ ಅದ್ರ ಮೇಲೆ ಹತ್ತಿಸ್ಬಿಡ್ತು.
ಕ್ಯಾಬ್ ಬಿದ್ದೋಯ್ತು ಗೈಸ್.
ಏನಾಯ್ತು ನೋಡೋಣ ತಡೀರಿ. ಏನಾಯ್ತಾ
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಅವ್ನು ಹರ್ಸ್ಕೊಂಡ್ ಹೊಂಟೋಗ್ಬಿಟ್ಟ.
ಇಲ್ಲಿ?
ಇಲ್ಲಿ
ಏನಾಗಿಲ್ವಾ? ನೋಡಿ, ಸೂರತ್ತು ಎಂತ ದೊಡ್ಡ ಸಿಟಿ ಅಂದ್ರೆ ಎಂತೆಂತ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ಸ್ಗಳು, ಅಪ್ಪ ನೆಕ್ಸ್ಟ್ ಲೆವೆಲ್.
ನಾನು ಆಕ್ಚುಲಿ ಚಿಕ್ಕದು, ನಾನು ಆಕ್ಚುಲಿ ಬಂದು ಇಳಿದ್ನಲ್ಲ, ಏರ್ಪೋರ್ಟ್ ತುಂಬಾ ಚಿಕ್ಕದಿತ್ತು. ನೋಡ್ಬಿಟ್ಟು ನಾನು ಎಲ್ಲ ಏನ್ ಗುರು ಚಿಕ್ಕ ಸಿಟಿ ಅನ್ಕೊಂಡ್ರೆ ಬರೀ ಅಪಾರ್ಟ್ಮೆಂಟ್ಗಳು, ಬರೀ ನೆಕ್ಸ್ಟ್ ಲೆವೆಲ್ ಐತೆ ಗುರು. ಒಟ್ನಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲಿ ಇರುವಂತಹ ಹುಡುಗಿರ್ ಕೂಡ ಚೆನ್ನಾಗಿದ್ದಾರೆ. ಮೂರ್ ಮೂರ್ ಜನ, ನಾಲ್ಕ್ ನಾಲ್ಕು ಜನ ರೈಡಿಂಗ್ ಹೋಯ್ತಾರೆ. ಆಮೇಲೆ ಇನ್ನೊಂದ್ ಏನಂತಂದ್ರೆ ಇಲ್ಲಿ ಹೆಲ್ಮೆಟ್ ಅವಶ್ಯಕತೆ ಇಲ್ವೇ ಇಲ್ಲ. ಚಿಪ್ಪು
ಇಲ್ಲಿ ನೋಡ್ರಿ, ಇಲ್ಲಿ ಶಿಪ್ ಬಿಲ್ಡಿಂಗು ಹೆಂಗೈತೆ ನೋಡಿ, ಶಿಪ್ ಇದ್ದಂಗೆ ಐತೆ, ಕ್ರೂಸರ್ ತರ ಅಲ್ವಾ ಮಗ?
ಕ್ರೂಸರ್ ತರ ಮಸ್ತಾಗಿ ಕಟ್ಟಿದ್ದಾರೆ ನೋಡಿ. 1 2 3 4 5 ಏನೋ ಒಂದ್ 8.
ನೆಕ್ಸ್ಟ್ ಲೆವೆಲ್ ಐತೆ ನೋಡಿ. ಈ ಬಿಲ್ಡಿಂಗ್ ನೋಡ್ರೆ ಮಗ, ನಾವೆಲ್ಲ ದುಬೈಯಲ್ಲಿ ಇದೀವಿ ಅನ್ನೋ ತರ ಫೀಲ್ ಕಾಣಿಸ್ತೈತಲ್ಲ.
ಅಂದ್ರೆ ಹೆವಿ ಲಕ್ಸುರಿಯಾಗಿ ಕಟ್ಟೋರೆ ಒಟ್ನಲ್ಲಿ ಇದಂತೂ. ನೋಡಿ ಹೆಂಗ್ ಕಾಣುತ್ತದೆ ಫ್ರಂಟ್ ವ್ಯೂ ಇಂದ. ಫ್ರಂಟ್ ವ್ಯೂ ಇಂದ ನೋಡಿ ಯಾವ್ದೋ ಬೋಟಿಂಗ್ ಮೂವ್ ಆಗ್ತೈತೆ, ನಮ್ಮ ಮೇಲೆ ಬರ್ತೈತೆ.
ಮಗ ನಮ್ ಗ್ರೂಪ್ ಅಲ್ಲಿ ಇನ್ನೊಂದು ಬಿಲ್ಡಿಂಗ್ ನೋಡ್ರಿ, ಇದು ಕಂಟೈನರ್.
ಇದು ದೇವಸ್ಥಾನ ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಅದ್ರ ಹಿಂದೆ ಇರೋದು ಕಂಟೈನರ್ ಬಿಲ್ಡಿಂಗು
ಅದರಿಂದ ಕಂಟೈನರ್ ಅಲ್ಲಿ ಅಷ್ಟು ರೇಂಜ್ಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದನ್ನ.
ನೋಡ್ರಿ, ನೆಕ್ಸ್ಟ್ ಲೆವೆಲ್ ಐತೆ. ಹೋಗೋ ಮಗ, ಹಂಗೆ 3x ಹಾಕ್ತೀನಿ ನಾನು.
ಟೋಟಲ್ ಎಷ್ಟು 7 8 ಫ್ಲೋರ್.
ನೋಡಿ ನೋಡಿ
ಕ್ಲೀನೆಸ್ಟ್ ಸಿಟಿಯಾಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಮಾಡಿದ್ದಾರೆ.
ಮಗ,
ಆ ರಾಕ್ಷಸರ ರೂಪದ ಒಳಗಡೆ ಬಂದ್ಬಿಟ್ಟು ನಿಮ್ಗೆ ವಾಟರ್ can ನೋಡಿ, ಎಲ್ಲಾ ವೇಸ್ಟೇಜ್ ಆಗಿರುವಂತ ವಾಟರ್ can ಹಾಕಿದ್ದಾರೆ. ಅಂದ್ರೆ ಯಾರು ಕೂಡ ಆ ತರ ಮಾಡೋದಕ್ಕೆ ಹೋಗ್ಬೇಡಿ, ಅಂದ್ರೆ ಗಲೀಜ್ ಮಾಡಬೇಡಿ ಅಂತ. ಏ ಹಾಗಾಗಿ ಜಸ್ಟ್ ಇವಾಗ ನಾವು ಇಲ್ಲಿ ಬೀಚ್ ಹತ್ರ ರೀಚ್ ಆದ್ವಿ. ಬೀಚಿಂದ ಮುಂದಕ್ಕೆ ಮೂವ್ ಆನ್ ಆಗ್ತಾ ಇದೀವಿ ಗೈಸ್. ಇಲ್ಲಿ ಬಂದ್ವಿ, ನಮ್ಮ ವೈಕೆ ಸಾಹೇಬ್ರು ಮೇಲ್ ಕುಂತವ್ರೆ, ಇವಾಗ ನಾವು ಕೂತ್ಕೊಳಕ್ ಹೋಗ್ತಾ ಇದೀವಿ. ಬೀಚ್ ವೈವ್ ಎಲ್ಲ ಚೆನ್ನಾಗಿದೆ.
ಆಯ್ತು ಇವಾಗ ಕ್ಯಾಮಲ್ ರೈಡು. ಸೊ ಇವಾಗ ನಮ್ಮ ಡಚ್ಚು ದಿವರು ಹತ್ತಾ ಇದ್ರೆ, ಸೊ ಅವ್ರ ಬೀಜ ಇವಾಗ ಬಾಯಿಗೆ ಬರುತ್ತೆ, ಹಂಗೆ ನೋಡ್ತಾ ಇರ್ರಿ.
ಗೈಸ್, ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಗಾಯ್, ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಅಂಡ್ ಸೂರತ್ ಅಲ್ಲಿ ಒಳ್ಳೆ ಮಜಾ ಅಂತ ಅಂತೂ ನನಗನ್ನಿಸ್ತಾ ಇದೆ. ಅಂಡ್ ವರ್ತು ಕೂಡ ಇದೆ, ಒಳ್ಳೆ ಫೀಲ್ ಇದೆ.
ಬರ್ತೈತೆ ಬರ್ತೈತೆ.
ಗೈಸ್, ಸೂರತ್ಗೆ ಬಂತು ಅಂದ್ರೆ ಈ ಬೀಚ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ you can enjoy, ಪಕ್ಕ 100% ಎಂಜಾಯ್ ಮಾಡ್ತೀರಾ. ಬೈ, ನಿನ್ನ ಹೆಸರೇನು? ಆಪ್ಕಾ ನಾಮ್ ಕ್ಯಾ ಹೈ? ಹಾ ಹಾ, ನೆಕ್ಸ್ಟ್ ಟೈಮ್ ಯಾರು ಬಂತು ಅಂದ್ರೆ ಭರತ್ ಸಿಂಗ್ ಅವ್ರನ್ನ ಮೀಟ್ ಮಾಡಿ. Is very good boy.
ಬೀಜ ಬಾಯಿಗೆ ಬಂತಲ್ಲ, ಬೀಜ ಬಾಯಿಗೆ ಬಂತಲ್ರ.
ಆ ಥರ ಏನಿಲ್ಲ, ಅದು ಒಂಥರ ಖುಷಿಯ ಮುಟ್ಟು. 7 o'clockಗೆ it is close. ಅಂದ್ರೆ 7 ಗಂಟೆಗೆ ಆಲ್ಮೋಸ್ಟ್ ಎಲ್ಲರನ್ನೂ ಮನೆಗೆ ಹೋಗಿ ಅಂತ ಕಳಿಸ್ತಾರೆ ಪೊಲೀಸರು. ಅದೇ ಕೆಲಸ ಮಾಡ್ತಾವ್ರೆ ಇವಾಗ. ಒಂದು ಬೈಕ್ ರೈಡ್ ಹೋಗ್ಬಿಟ್ಟು ಹೋಗೋಣ ಅಂತ ನನ್ನ ಫೀಲು ಮಗ, ರೈಡ್ ಹೋಗ್ಬಿಟ್ಟು ಹೋಗೋಣ ಅಂತ ನನ್ನ ಫೀಲು. ಹೇ ಗೈಸ್, ಆಕ್ಚುಲಿ ಬೀಚ್ ಅಂತೂ ತುಂಬಾ ಚೆನ್ನಾಗಿದೆ ಅಂಡ್ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅಂಡ್ ಸೂರತ್ಗೆ ಬಂತಂದ್ರೆ ನೀವು ಕೂಡ ವಿಸಿಟ್ ಮಾಡಿ, ಯಾಕಂದ್ರೆ ಇನ್ನೂ ವೈಬ್ಗಳು ತುಂಬಾ ಚೆನ್ನಾಗಿರೋ ಗೇಮ್ಗಳಿದೆ, ಬಟ್ ಆಡೋದಕ್ಕೆ ಟೈಮ್ ಇಲ್ಲ, because 6:30, 6:45 close, ಎಲ್ಲರನ್ನೂ ರಿಟರ್ನ್ ಕಳಿಸ್ತಾರೆ. And thank you so much. ನನ್ನ ಈ ಬ್ಲಾಗ್ನ ಇಷ್ಟೊತ್ತು ನೋಡ್ದಂಗೆ ಆದಷ್ಟು ಶೇರ್ ಮಾಡಿ. ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಡೇ ಬ್ಲಾಗ್ಗಳು ಯಾವ ಥರ ಇರುತ್ತೆ, ನಮ್ಮ ಲೈಫ್ ಸ್ಟೋರಿಗಳು ಯಾವ ಥರ ಇರುತ್ತೆ, ನಾವೆಲ್ಲರೂ ಹೋದ್ರೆ ನಿಮ್ಗೇನು ಯೂಸ್ ಆಗ್ಬೋದು ಅಲ್ಲಿಗೆ ಹೋದ್ರೆ ಅನ್ನೋದನ್ನ ಕಂಟೆಂಟ್ ಮಾಡೋದಕ್ಕೋಸ್ಕರ ಇದು ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ಕೀಪ್ ಸಪೋರ್ಟ್.
ಹಂಗೆ ನನ್ನ ಚಾನಲ್ ವಾಚ್ ಮಾಡಕ್ಕೆ.
ಅಂಡ್ YK ಅವ್ರ ಚಾನಲ್ ಕೂಡ ವಾಚ್ ಮಾಡಿ. ಅಂಡ್ ಈ ಬ್ಲಾಗ್ ಯಾರ್ಯಾರು ನೋಡಿದಿರೋ ಅವ್ರ ವಿಡಿಯೋಗಳನ್ನ ಶೇರ್ ಮಾಡಿ ಅಂಡ್ ಆದಷ್ಟು ಪ್ರೀತಿ ಕೊಡಿ. Thank you, bye bye bye.
Bye.